ಬೆಳಗಾವಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ವಿವಿಧ ದಲಿತಪರ ಸಂಘಟನೆಗಳ ವತಿಯಿಂದ ಸೋಮವಾರ ಸಂಜೆ ಬುದ್ಧ ಪೂರ್ಣಿಮಾ ಅಂಗವಾಗಿ ನಗರದಲ್ಲಿ ರ್ಯಾಲಿ ನಡೆಯಿತು. ಬೋಗಾರ್ವೇಸ್ ವೃತ್ತದಿಂದ ಆರಂಭವಾದ ಬುದ್ಧನ ಮೆರವಣಿಗೆ ಕಾಲೇಜು ರಸ್ತೆಯ ಮಾರ್ಗವಾಗಿ ಚೆನ್ನಮ್ಮ ವೃತ್ತದವರೆಗೂ ಸಾಗಿತು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಯ ಮುಖಂಡ Mallesh Chougule ಮಾತನಾಡಿ, ನಗರದಲ್ಲಿ ಸರ್ಕಾರಿ ಹಾಗೂ ಜಿಲ್ಲಾಡಳಿತದಿಂದ ಶಾಂತಿಯ ಸಂದೇಶ ಸಾರಿದ್ದ ಭಗವಾನ್ ಬುದ್ಧರ ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಬುದ್ಧರ ಆದರ್ಶ ತತ್ವಗಳನ್ನು ಎಲ್ಲರೂ ಅಳವಡಿಸಿಕೊಂಡು ಸಮಾಜದ ಸುಧಾರಣೆಯತ್ತ ಸಾಗುವ ಅವಶ್ಯಕತೆ ಇದೆ ಎಂದರು.
ಶಾಂತಿ ಸಂದೇಶ ಕೂಡ ನಾವು ಕೊಡ್ತಾ ಇದ್ದೇವೆ. ಈ ಈ ಬುದ್ಧ ಜಯಂತಿ ಮೆರವಣಿಗೆಯಲ್ಲಿ ನಾವು ನಾವು ಸಂದೇಶ ಏನು ಕೊಡೋದಪ್ಪ ಅಂದ್ರೆ ಶಾಂತಿ ಸಂದೇಶ ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಶುಭಾಶಯ ಕೊಡ್ತೇವೆ. ಅದೇ ರೀತಿ ಈ ದೇಶದ ಜವಾನರ ಹಿಂದೆ ನಾವು ಎಲ್ಲರೂ ಕೂಡ ಇದ್ದೇವೆ. ಮತ್ತು ಈ ಭಾರತ ದೇಶದ ಪ್ರತಿ ಒಂದು ಜನತೆ, ಒಂದೂರ ನಲವತ್ತು ಕೋಟಿ ಜನರ ಹಿಂದೆ ನಾವು ಕೂಡ ಇದ್ದೇವೆ. ಮತ್ತು ಈ ಜವಾನರೇನ ಮೊನ್ನೆ ಕೆಲಸ ಮಾಡಿದರು, ಅವರಿಂದ ಈ ಬುದ್ಧ ಜಯಂತಿ ನಿಮಿತ್ತ ಅವ್ರಿಗೆ ಶುಭಾಶಯ ಕೊಡ್ತೇವೆ, ಹಾರ್ದಿಕ ಅಭಿನಂದನೆ ಮಾಡ್ತೇವೆ. ಆ ಜವಾನರಿಂದ ನಾವು ಅದೇವು ಅಂತೇಳಿ ಜೈ ಜವಾನ್, ಜೈ ಬುದ್ಧ ಅಂತ ಹೇಳ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಉಪನಿರ್ದೇಶಕಿ Vidyavati Bhajantri, ದಲಿತ ಸಮಾಜದ ಮುಖಂಡರಾದ ಯಲ್ಲಪ್ಪ ಕೋಲ್ಕಾರ್, ಶಿವಾಜಿ ಮೇತ್ರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalpa Shinde, K M M Kannada news, Belagavi.